ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ ಅಜಯ್. ನಾನಿವತ್ತು ನನ್ನ ಮಗಳಿಗೆ ಕೃಷ್ಣನ ಡ್ರೆಸ್ ಹಾಕ್ಬಿಟ್ಟು ಕೃಷ್ಣನ ಥರ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇದು ಮೀಶೋದಲ್ಲಿ ತರಿಸಿದೆ ಅಂತ ಕೃಷ್ಣನ ಡ್ರೆಸ್ಸು. ಅದರಲ್ಲೇ ಎಲ್ಲ ಸೆಟ್ಟೆಲ್ಲ ಬಂದಿತ್ತು, ಒಡವೆಗಳೆಲ್ಲ ಬಂದಿತ್ತು. ಅದು ನಾನು 500 ಏನೋ ಕೊಟ್ಟಿದ್ದೆ. ಇದು ತರಿಸ್ಬಿಟ್ಟು ಆಲ್ರೆಡಿ 1 ಇಯರ್ ಆಗಿದೆ. ಹಿಂದಿನ ವರ್ಷವೂ ರೆಡಿ ಮಾಡಿದ್ದೆ. ನಾನು ವರ್ಷ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ನನ್ನ ಮಗಳನ್ನ ಈ ಥರ ರೆಡಿ ಮಾಡ್ತೀನಿ. ಅವಳಿಗೂ ತುಂಬ ಇಷ್ಟ ಕೃಷ್ಣ ಕೃಷ್ಣ ಅಂದರೆ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊತಾಳೆ. ನಾವು ಯಾವ ಥರ ರೆಡಿ ಮಾಡಿದ್ರೂ ರೆಡಿ ಮಾಡಿಸ್ಕೊತಾಳೆ. ಹಾಗಾಗಿ ನಾನು ಇನ್ನು ವರ್ಷ ಅವಳಿಗೆ ಕೃಷ್ಣನ ಡ್ರೆಸ್ನ ಹಾಕ್ಬಿಟ್ಟು, ಅವ್ರಿಗೆ ಏನೋ ಚಿಕ್ಕ ಮಕ್ಕಳಿಗೆ ನಾವು ಈ ಥರ ರೆಡಿ ಮಾಡಿಬಿಟ್ಟು ನೋಡೋದಂದ್ರೇ ಒಂಥರ ಖುಷಿ ಅಲ್ವಾ? ಅದಕ್ಕೋಸ್ಕರ ನಾನು ಮಾಡ್ತಾನೆ ಇರ್ತೀನಿ ವರ್ಷಕ್ಕೊಂದ್ಸಲಿ. ಮತ್ತು ಏನಾದ್ರು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದ್ದಾಗಲೂ ಹಾಕ್ತಾ ಇರ್ತೀನಿ. ಅವಳು ಈ ಡ್ರೆಸ್ಸನ್ನ ಬಿಟ್ಟು ಬೇರೆ ಯಾವ ಡ್ರೆಸ್ಸನ್ನು ಜಾಸ್ತಿ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಹಾಕ್ತಾ ಇರ್ತೀನಿ ಅವಾಗವಾಗ. ನೋಡಿ ಇವಾಗ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ನಾನು ನನಗೆ ಗೊತ್ತಿರೋ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಈ ಹಾರ ನೋಡಿ ಎಷ್ಟು ಚೆನ್ನಾಗಿದೆ. ಅದು ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು ಆ ಡ್ರೆಸ್ಸಿಗೆ ಅವಳಿಗೆ. ಅದಕ್ಕೋಸ್ಕರ ಇದು ಅದರಲ್ಲೇ ಬಂದಿತ್ತು, ತುಂಬ ಚೆನ್ನಾಗಿದೆ. ಮತ್ತು ಕೈಗೆ ಇದನ್ನು ಕೊಟ್ಟಿದ್ರು ಹಾಕೋದಕ್ಕೆ, ಅದು ಸ್ವಲ್ಪ ಲೂಸ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಸ್ವಲ್ಪ ಒಂದು 3-4 ಬೀಡ್ಸ್ನ ಸ್ವಲ್ಪ ಟರ್ನ್ ಮಾಡಿಬಿಟ್ಟು ಹಾಕ್ತಾಯಿದ್ದೆ. ಯಾರಿಗೆಲ್ಲ ಮಕ್ಕಳನ್ನ ಈ ರೀತಿ ರೆಡಿ ಮಾಡೋದು ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಮಕ್ಕಳನ್ನ ಈ ರೀತಿ ರೆಡಿ ಮಾಡಿಬಿಟ್ಟು ನೋಡೋದು. ಈ ಸೆಟ್ಟಲ್ಲಿ ಹಾರ ಮತ್ತು ಕೈಗೆ ಬ್ರೇಸ್ಲೈಟು ಮತ್ತು ತೋಳಿಗೆ ತೋಳ್ಬಂದಿ ಸಹ ಕೊಟ್ಟಿದ್ದಾರೆ. ಮತ್ತು ಸೊಂಟಕ್ಕೆ ಸೊಂಟದ ಪಟ್ಟಿ, ಕಿವಿಗೆ ಓಲೆ <clears throat> ಮತ್ತು ಕಿರೀಟನೂ ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ನವಿಲುಗರಿನೂ ಕೊಟ್ಟಿದ್ದಾರೆ. 500 ರೂಪಾಯಿ ವರ್ತ್ ಅಂತ ಅನ್ನಿಸ್ತು ನನಗೆ. ನಾವು ಇದನ್ನೇ ಹೊರಗಡೆ ಸ್ಟೋರಲ್ಲೆಲ್ಲ ತೊಗೊಳೋದಕ್ಕಿದ್ರೆ ತುಂಬ ಕಾಸ್ಟ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ಮೀಶೋದಲ್ಲೇ ತೊಗೊಂಡಿದ್ದು ನಾನು. ಇದು ತುಂಬ ಚೆನ್ನಾಗಿದೆ ಎಲ್ಲನೂ ಸಹ. ಅದಕ್ಕೋಸ್ಕರ ನೀವು ಯಾರಾದರೂ ತೊಗೊಳಂಗಿದ್ರೆ ಖಂಡಿತವಾಗ್ಲೂ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಅದು ಆಲ್ಮೋಸ್ಟ್ ಎಲ್ಲ ಸೆಟ್ ಆಗಿರೋದ್ರಿಂದ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಅದು ತುಂಬ ನೀಟಾಗಿ ಇಟ್ಕೊಂಡ್ರೆ ಎಷ್ಟು ದಿನ ಆದ್ರೂ ಬಾಳಿಕೆ ಬರುತ್ತೆ. ನಾನು ತೊಗೊಂಡು ಆಲ್ರೆಡಿ ಒಂದು ವರ್ಷ ಆಗಿದ್ರೂ ತುಂಬ ಚೆನ್ನಾಗಿದೆ. ನಾನು ಯೂಸ್ ಸಹ ಮಾಡಿದ್ದೀನಿ ಅದನ್ನು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಅವಳು ಒಂದು ನಿಮಿಷನೂ ಸುಮ್ಮನೆ ನಿಂತ್ಕೊಳ್ಳೋದಿಲ್ಲ. ನೋಡಿ ಇವತ್ತು ಹೇಗೆ ನಿಂತ್ಕೊಂಡಿದ್ದಾಳೆ, ಸುಮ್ಮನೆ ನಿಂತ್ಕೊಂಡು ಎಲ್ಲ ಸುಮ್ಮನೆ ರೆಡಿ ಮಾಡಿಸ್ಕೊತಾನೆ ಇದ್ದಾಳೆ. ನಾನು ಡ್ರೆಸ್ ಹಾಕಿದ ನಂತರ ಎಲ್ಲ ಒಡವೆಗಳ್ನ ಹಾಕೋತಾ ಇದ್ದೀನಿ. ಯಾಕೆ ಮೊದಲಿಗೆ ಮುಖಕ್ಕೆಲ್ಲ ರೆಡಿ ಮಾಡ್ತಾಯಿಲ್ಲ, ಯಾಕಂದರೆ ಅವಳು ಸುಮ್ಮನೆ ಇರೋದಿಲ್ಲ, ಮುಖಕ್ಕೆಲ್ಲ ಹಾಳು ಮಾಡ್ಕೊತಾಳೆ ಅಂತೇಳಿ ಫಸ್ಟೆಲ್ಲ ಒಡವೆಗಳ್ನೆಲ್ಲ ಹಾಕೋತಾ ಇದ್ದೀನಿ. ಹಾರ ಮತ್ತು ಕೈಗೆ ಬ್ರೇಸ್ಲೆಟು ಮತ್ತು ತೋಳ್ಬಂದಿ ಅದೆಲ್ಲ ಏನೈತೆ ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಸೊಂಟಕ್ಕೆ ಸೊಂಟ ಪಟ್ಟಿನ ಕಟ್ತಾಯಿದ್ದೀನಿ ಮೊದಲೇ. ಇದೆಲ್ಲ ಅದಾದ ನಂತರನೇ ಮುಖಕ್ಕೆ ರೆಡಿ ಮಾಡೋಣ ಅಂತೇಳಿ ಅಷ್ಟೇ. ಅದಾದಮೇಲೆ ಸೊಂಟದ ಪಟ್ಟಿ ಕಟ್ಟಿದ ನಂತರ ಮುಖಕ್ಕೆ ನಾನು ಜಾಸ್ತಿ ಏನು ಅಪ್ಲೈ ಮಾಡ್ತಾಯಿಲ್ಲ. ಡೈಲಿ ಯೂಸ್ ಮಾಡುವಂಥ ಕ್ರೀಮು ಮತ್ತು ಪೌಡ್ರನ್ನ ಅಷ್ಟೇ ಅಪ್ಲೈ ಮಾಡ್ತಾಯಿದ್ದೀನಿ, ಬೇರೆ ಏನೂ ಅಪ್ಲೈ ಮಾಡ್ತಾಯಿಲ್ಲ. ಮಕ್ಕಳಲ್ವ, ಅದಕ್ಕೋಸ್ಕರ ಕೆಮಿಕಲೆಲ್ಲ ಏನೂ ಯೂಸ್ ಮಾಡಬಾರ್ದು ಅಂತೇಳಿ.
ಬೇಬಿ ಕ್ರೀಮು ಮತ್ತು ಬೇಬಿ ಪೌಡ್ರನ್ನ ಅಷ್ಟೇ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಾನು ಯಾವುದಾದ್ರೂ ಒಳ್ಳೆ ವಿಡಿಯೋದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಕೃಷ್ಣನ ಆಶೀರ್ವಾದದಿಂದ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನು ಹೊಸದಾಗಿ ವಿಡಿಯೋ ಮಾಡ್ತಾ ಇರೋದ್ರಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ, ಅದು ನನಗೆ ಹೆಲ್ಪ್ ಆಗುತ್ತೆ. ಈಗ ತಲೆನ ಬಾಚ್ಕೊತಾ ಇದ್ದೀನಿ. ತಲೆನ ಬಾಚ್ಕೊಂಡಾದ ನಂತರ ಕಿರೀಟನೂ ಸಹ ಹಾಕೋತಾ ಇದ್ದೀನಿ. ಇದನ್ನು ಸಹ ಅದರಲ್ಲೇ ಬಂದಿರೋಂಥ ಕಿರೀಟ. ಆ ಕಿರೀಟ ಹಾಕೊಂಡ ನಂತರ ಹಣೆಗೆ ನಾಮನ ಹಚ್ಕೋತಾ ಇದ್ದೀನಿ. ವೈಟ್ ಸಾದಾ ಸಾದಾ ತಗೊಂಡು ವೈಟಲ್ಲಿ ನೀಟಾಗಿ ಯು ಶೇಪಲ್ಲಿ ನೀಟಾಗಿ ಬರ್ಕೋತಾ ಇದ್ದೀನಿ. ಯು ಬರ್ಕೊಂಡ ನಂತರ ಒಂದು ಲೈನ್ ಮಧ್ಯದಲ್ಲಿ ರೆಡ್ಡಲ್ಲಿ ಒಂದು ಲೈನ್ ಹಾಕ್ಕೊಂಡ್ರೆ ನಾಮ ರೆಡಿ ಆಗುತ್ತೆ. ನಾನು ಇದೇ ಥರನೇ ನಾಮ ಬರೆಯೋದು. ನಾಮ ಹಚ್ಕೊಂಡಿದ ನಂತರ ಕಿವಿದು ಓಲೆ ಕೊಟ್ಟಿದ್ದರು. ಅದು ಯಾಕೋ ನನಗೆ ಕಿವಿಗೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಕಿರೀಟದ ಪಕ್ಕದಲ್ಲೇ ಆ ಓಲೆ ಏನು ಕೊಟ್ಟಿದ್ದರು ಅದನ್ನ ಇನ್ಸರ್ಟ್ ಮಾಡಿದೆ. ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಅದನ್ನ ಕಿರೀಟದ ಪಕ್ಕದಲ್ಲೇ ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಬಿಟ್ಟು ರೆಡಿ ಮಾಡಿದೆ. ಅದು ಹಾಕಿದ ಮೇಲೆ ನೋಡಿ ಹೇಗೆ ಕಾಣಿಸ್ತಾಯಿದೆ ಅಂತ. ಅದಾದಮೇಲೆ ನವಿಲುಗರಿನೂ ಸಹ ಕಿರೀಟದಲ್ಲೇ ಇನ್ಸರ್ಟ್ ಮಾಡಿದ್ದೀನಿ. ನೋಡಿ, ಕಿರೀಟ ಹಾಕಿದ ತಕ್ಷಣವೇ ಮುಖ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದಾದ ನಂತರ ನಾನು ಲಾಸ್ಟಲ್ಲಿ ತುಟಿಗೆ ಲಿಪ್ ಬಾಮ್, ಅದು ಲಿಪ್ಸ್ಟಿಕ್ ಏನಲ್ಲ, ಲಿಪ್ ಬಾಮ್ ಹಚ್ಕೋತಾ ಇದ್ದೀನಿ. ನೋಡಿ, ಫೈನಲಾಗಿ ಕೃಷ್ಣ ಯಾವ ಥರ ರೆಡಿಯಾಗಿದ್ದಾನೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಅವಳಿಗಂತೂ ತುಂಬ ಅಂದರೆ ತುಂಬ ಖುಷಿ ಪಟ್ಲು. ನೋಡಿ ಯಾವ ಥರ ಮಾಡ್ತಾ ಇದ್ದಾಳೆ ಖುಷೀಲಿ. ಆ ಮಕ್ಕಳು ಖುಷಿಯಾಗಿರೋದನ್ನ ನೋಡೋದೇ ಚೆಂದ ಅಲ್ವಾ? ನನಗೂ ತುಂಬ ಖುಷಿ ಆಯಿತು, ಮಾಡಿದ್ದೂ ಸಾರ್ಥಕ ಅಂತ ಅನ್ನಿಸ್ತು. ಫೈನಲಾಗಿ ನಾನು ಸ್ವಲ್ಪ ಫೋಟೋಸ್ನ ತೆಗ್ದಿದ್ದೆ, ಅದನ್ನು ಸಹ ಆ್ಯಡ್ ಮಾಡಿರ್ತೀನಿ. ನೋಡಿ ಯಾವ ಥರ ಇದೆ ಅಂತ. ಪ್ಲೀಸ್ ಇಷ್ಟ ಆಗಿದ್ದರೆ ನಿಮಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.